Hello viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಥರ್ಸ್ಡೇ ಲಾಗನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳಿಗೆ ಆ ಸ್ನ್ಯಾಕ್ಸ್ ಬಾಕ್ಸ್ನ ಫಿಲ್ ಮಾಡಬೇಕಾಗಿತ್ತು. ಹಾಗಾಗಿ ದೊಡ್ಡೋಳಿಗೆ ಕಿವಿ ಫ್ರೂಟ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಪೀಲ್ ಆಫ್ ಮಾಡಿ ಹಾಕ್ತಾಯಿದ್ದೆ. ಹಾಗೆ ಚಿಕ್ಕವಳು ಕಿವಿ ಫ್ರೂಟ್ ತಿನ್ನಲ್ಲ, ಆ್ಯಪಲ್ ಅಂದರೆ ಇಷ್ಟಪಡ್ತಾಳೆ. ಸೊ ಆ್ಯಪಲ್ನ ನಾನು ಯಾವಾಗಲೂ ಡೈಲಿ ಕೊಡೋದಕ್ಕೆ ಹೋಗಲ್ಲ, ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಫಿಲ್ ಮಾಡ್ತೀನಿ ಸ್ನ್ಯಾಕ್ಸಿಗೆ. Because apple ಕಫ ಕಟ್ಟುತ್ತೆ ಅಂತ ಹೇಳ್ತಾರೆ ಮಕ್ಕಳಿಗೆ, ಜಾಸ್ತಿ ಆ್ಯಪಲ್ನ ತಿನ್ನಿಸ್ಲಿಕ್ಕೆ ಹೋಗಬೇಡಿ, because ಡಾಕ್ಟರ್ಸೇ ಹೇಳ್ತಾರೆ. ಬಟ್ ಮುಂಚೆ ಹೇಳ್ತಾಯಿದ್ರು ಡೈಲಿ ನೀವು ಒಂದು ಆ್ಯಪಲ್ನ ತಿನ್ನೋದ್ರಿಂದ ಡಾಕ್ಟರ್ಸ್ನ ಡಾಕ್ಟರಿಂದ ದೂರ ಇರ್ಬೋದು ಅಂತ. ಬಟ್ ಇವಾಗ ಡಾಕ್ಟರ್ಸ್ ಹೇಳ್ತಾರೆ ಆ್ಯಪಲ್ನ ಕೊಡಲಿಕ್ಕೆ ಹೋಗ್ಬೇಡಿ ಅಂತ. ಬಟ್ ನನಗೆ ಗೊತ್ತಿಲ್ಲ ಯಾವುದು ಸರಿ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗಳಿಗೆ ಡಾಕ್ಟ್ರ್ ಹೇಳಿದ್ರು ಆ್ಯಪಲ್ ಕೊಡಬೇಡಿ ಅನ್ನೋ ಕಾರಣಕ್ಕೋಸ್ಕರ ನಾನು ಫಿಫ್ಟೀನ್ ಡೇಸ್ಗೆ ಒಂದು ಸಲ ಕೊಡ್ತೀನಿ. ಹಾಗೆ ಮಕ್ಕಳಿಗೆ ಯಾವತ್ತೂ ಪೀಲ್ ಆಫ್ ಮಾಡಿ ಕೊಡಿ, ವ್ಯಾಕ್ಸಿಂಗ್ ಹಾಕಿರ್ತಾರೆ, ಬೇಗ ಕೆಡಬಾರ್ದು ಆ್ಯಪಲ್ ಅನ್ನೋದಕ್ಕೋಸ್ಕರ. ನೀವು ಕಿವಿ ಫ್ರೂಟನ್ನು ಅಥವಾ ಡ್ರ್ಯಾಗನ್ ಫ್ರೂಟ್ ಈ ಥರ ಪಪ್ಪಾಯ ಈ ಥರ ಫ್ರೂಟ್ಗಳನ್ನ ಕೊಡೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಆದಷ್ಟು ಸ್ನ್ಯಾಕ್ಸ್ ಬಾಕ್ಸಲ್ಲಿ ಈ ಕಿವಿ ಫ್ರೂಟ್ ಅಂಥದ್ದು, ಡ್ರ್ಯಾಗನ್ ಫ್ರೂಟ್ ಅಥವಾ ಪಪ್ಪಾಯ ಈ ಥರ ಫ್ರೂಟ್ಸ್ಗಳನ್ನ, ಪೊಮೊಗ್ರಾನೇಟ್ ಈ ಥರ ಫ್ರೂಟ್ಸ್ಗಳನ್ನು ಹಾಕಿ. ಹಾಗೆ ವೈಟ್ ಬ್ಲಡ್ ಸೆಲ್ಸು ಜಾಸ್ತಿ ಆಗುತ್ತೆ, ಪ್ಲೆಟಿಲೆಟ್ಸು ಜಾಸ್ತಿ ಆಗುತ್ತೆ, ಮಕ್ಕಳು ಯಾವುದೇ ಕಾಯಿಲೆ ಇದ್ರೂ ಸಹ ಬೇಗ ಹುಷಾರಾಗ್ತಾರೆ. ಹಾಗೆ ಮಾರ್ನಿಂಗ್ ಗೊತ್ತೇ ಇರುತ್ತೆ, ಎವ್ರಿ ಮದರ್ಗೂ ಸಹ ಕಾಲಿಗೆ ಚಕ್ರ ಬಂದೇ ಬಿಡುತ್ತೆ. ಮಕ್ಕಳನ್ನ ಯೂನಿಫಾರ್ಮ್ ಹಾಕಿ ಅವ್ರಿಗೆ ತಲೆ ಬಾಚಿ ಬೊಟ್ಟಿಟ್ಟು ಕ್ರೀಮ್ ಹಾಕಿ ಪ್ರತಿಯೊಂದೂ ಸಹ ಮಮ್ಮಿ ಮಾಡಲೇಬೇಕಾಗತ್ತೆ. ಹೆಣ್ಮಕ್ಳಿದ್ರಂತೂ ಸ್ವಲ್ಪ ಕೆಲಸ ಜಾಸ್ತಿನೇ ಅಂತ ನಾನು ಹೇಳ್ತೀನಿ. ಯಾಕಂದರೆ ಜಡೆ ಬಿಟ್ಟಿರ್ತೀವಿ, ಮಗುಗೆ ಜಡೆ ಹಾಕಬೇಕು, ಆ ಸ್ಕರ್ಟ್ಸ್ ಹಾಕಬೇಕು, tie, belt, socks, shoes polish ಮಾಡಬೇಕು, ಪ್ರತಿಯೊಂದೂ ಸಹ ಮಮ್ಮಿ ಜವಾಬ್ದಾರಿನೇ ಆಗಿರುತ್ತೆ. ಕೆಲವೊಂದು ಮನೆಯಲ್ಲಿ ಹಸ್ಬೆಂಡ್ಸು ಸಹ ಹೆಲ್ಪ್ ಮಾಡ್ತಾರೆ ಮನೇಲಿದ್ದರೆ, ಬಟ್ ಡ್ಯೂಟಿಗೆ ಹೋಗೋರು ಆಗೋದಿಲ್ಲ ಅಂತ ನನಗನ್ಸುತ್ತೆ. ಬಟ್ ನನ್ನ ಹಸ್ಬೆಂಡ್ ಇದ್ದಾಗ ಮಕ್ಕಳಿಗೆ ಸ್ನಾನ ಮಾಡಿಸೋದು ಮತ್ತು ರೆಡಿ ಮಾಡೋದು ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ಅವರಿಲ್ಲ ಅಂದಾಗ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಮನೆ ಮಕ್ಕಳಿಗೆ ಸೆವೆನ್ ತರ್ಟಿಗೆ ಏಳಿಸ್ಕೊಂಡ್ಬಿಡ್ತೀನಿ ಅವ್ರನ್ನ. ಸೆವೆನ್ ತರ್ಟಿಗೆ ಏಳಿಸ್ಕೊಂಡ್ರೆ ಅವರು ಏಳ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏಳು ಮುಕ್ಕಾಲ್ಗೆ ಆಗಲೇ ಎದ್ಬಿಡ್ತಾರೆ. ನಂತರ ಮಕ್ಕಳನ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸಿ, ದೊಡ್ಡೋಳು ಅವಳೇ ಸ್ನಾನ ಮಾಡ್ಕೋತಾಳೆ, ಚಿಕ್ಕವಳಿಗೆ ನಾನೇ ಮಾಡಿಸ್ಬೇಕಾಗತ್ತೆ. ಸ್ವಲ್ಪ ಮಕ್ಕಳು ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಆಗೋವರೆಗೂ ನನಗೆ ಕಷ್ಟ ಅನಿಸುತ್ತೆ. ಬಟ್ ಪರವಾಗಿಲ್ಲ, ಅದರಲ್ಲೂ ಒಂಥರ ಏನೋ ಒಂಥರ ಎಂಜಾಯ್ಮೆಂಟ್ ಇದೆ. ಅದಕ್ಕೋಸ್ಕರನೇ ನನ್ನ ಜಾಬ್ನ ಕ್ವಿಟ್ ಮಾಡಿ ಮನೇಲಿ ಮಕ್ಕಳನ್ನ ನೋಡ್ಕೋಬೇಕು, ನನ್ನ ಹಸ್ಬೆಂಡನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಕೋಣ ಕಾರಣಕ್ಕೋಸ್ಕರನೇ ನನ್ನ ಮನೇಲಿ ಉಳ್ಕೊಂಡಿರೋ ಅಂಥದ್ದು. ಹಾಗಾಗಿ ನನ್ನ ಮಗಳಿಗೆ ಶಾರ್ಟ್ ಹೇರ್ ಇಷ್ಟನೇ ಆಗಲ್ಲ, ಲಾಂಗ್ ಹೇರ್ ಅಂದರೆ ತುಂಬಾ ಇಷ್ಟ ಅವಳಿಗೆ. ಕಟ್ ಮಾಡೋದಕ್ಕೆ ಬಿಡಲ್ಲ, ಬಟ್ ನಾನು ಸ್ಪ್ಲಿಟ್ ಬಂದಾಗ ಅದನ್ನು ಆವಾಗವಾಗ ಕಟ್ ಮಾಡ್ತಾ ಇರ್ತೀನಿ. ಹಾಗೆ ಮಕ್ಕಳಿಗೆ ಇವಾಗ ಎಫ್ ಎ ಒನ್ ನಡೀತಾ ಇರೋದ್ರಿಂದ ನನ್ನ ಮೈದ್ನ ಮತ್ತು ಮೈದ್ನನ ಹೆಂಡತಿ ಮೈದ್ನನ ಹೆಂಡತಿ ಹೇಳ್ಕೊಡ್ತಾ ಇದ್ಲು ನನ್ನ ಮೈದ್ನನ ಮಗುಗೆ ಟೆಸ್ಟ್ ನಡೀತಾ ಇರೋದ್ರಿಂದ ಅದನ್ನು ಒಂದು ಕ್ಲಿಪ್ಪಿಂಗನ್ನು ನಾನು ತಗೊಂಡೆ.
ಮೂರು ಜನ ಮಕ್ಕಳು ಅಷ್ಟೇ, ನನ್ನ ಮೈದನ ಮಗು ಆಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು, ತುಂಬಾ ಚೆನ್ನಾಗಿ ಓದ್ತಾರೆ. ಹಾಗೆ ನನ್ನ ಮೈದ್ನ ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ರು. ನಾನು ಅದೇ ಸೈಕಲ್ ಗ್ಯಾಪಲ್ಲಿ ಒಂದು ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಸಮ್ ಪೀಪಲ್ಸ್ ಹೇಳ್ತಾರೆ ನಿಮ್ಮ ಮೈದ್ನ ಮತ್ತು ನಿನ್ನ ಹಸ್ಬೆಂಡು ಇಬ್ಬರೂ ಒಂದೇ ಥರ ಇದ್ದಾರೆ ನೋಡೋದಕ್ಕೆ, ಗೊತ್ತೇ ಆಗೋಲ್ಲ ಯಾರು ಯಾರು ನಿಮ್ಮ ಮನೆಯವರು, ನಿಮ್ಮ ಮೈದ್ನ ಯಾರು ಅಂತ ಅಂದ್ಬಿಟ್ಟು ನೀವು ಹೇಗೆ ರೆಕಗ್ನೈಸ್ ಮಾಡ್ತೀರಾ ಅಂತ ಕೇಳ್ತಾರೆ. ಬಟ್ ನನಗಂದರೆ ಗೊತ್ತಾಗುತ್ತೆ ಅಲ್ವಾ, ನಾವು ಡೈಲಿ ನೋಡ್ತೀವಲ್ವ, ಹಾಗಾಗಿ. ಸೊ ನನ್ನ ಮಗ ಮಲಗಿದ್ದ. <laughs> ನಾವು ಪುರದಮ್ಮನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ವಿ. ಅವ್ನು ಮಲಗಿದ್ದ, ಹಾಗೆಯೇ ಎತ್ಕೊಂಡ್ಲು ನಮ್ಮ ಲಾಸ್ಯ, ಕಾರಲ್ಲಿ ಮಲಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ಹ್ಞೂ ಹಾಕಿ ತಗೋತೀನಿ.
ನನ್ನ ಮೈದ್ನ ಕಾರ್ ತೆಗಿತಾಯಿದ್ರು. ನನ್ನ ಹಸ್ಬೆಂಡ್ ಏನೋ ಕೆಲಸ ಇತ್ತು ಅಂದ್ಬಿಟ್ಟು ಅವರು ಮನೇಲೇ ಉಳ್ಕೊಂಡ್ರು, ಬರಲ್ಲ ನೀವು ಹೋಗಿ ಬನ್ನಿ ಅಂತ. ಮಳೆ ಬೇರೆ ಸ್ಟಾರ್ಟ್ ಆಗಿತ್ತು, ಹೇಗಪ್ಪ ಹೋಗೋದು ಮಗು ಕರ್ಕೊಂಡು ಅಂತ ಯೋಚನೆ ಮಾಡ್ತಾಯಿದ್ವಿ. ಹಾಸನಲ್ಲಿ ವೆದರ್ ಹೇಗೆ ಯಾವಾಗ ಚೇಂಜ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಒಂದು ಸಲ ತುಂಬ ಬಿಸಿಲಿರುತ್ತೆ, ಒಂದೊಂದು ಸಲ ಇದ್ದಕ್ಕಿದ್ದಾಗೆ ಮಳೆ ಬಂದೇ ಬಿಡುತ್ತೆ. ನನ್ನ ಹಸ್ಬೆಂಡ್ಗೆ ಎತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಕೈಗೆ ಸಿಗ್ತಾ ಇರಲಿಲ್ಲ. ಅವನು ಪುಟ್ ಪುಟ್ಟದಾಗಿದ್ದ ಅಲ್ವಾ, ಇನ್ನು ಫೋರ್ ಮಂತ್ಸ್ ಬೇಬಿ. ಹಾಗಾಗಿ ವೆದರ್ ಅಂತೂ ತುಂಬಾ ಕೂಲ್ ಆಗಿತ್ತು. ಗಾಳಿ ಅಂತೂ ಒಂದು ಸಿಕ್ಸ್ಟಿ ಕಿಲೋಮೀಟರ್ ಪರ್ ಅವರ್ಗೆ ಬೀಸ್ತಾ ಇತ್ತು, ಅಷ್ಟು ಸ್ಪೀಡಾಗಿತ್ತು. ಸೊ ನಾವು ಅಲ್ಲಿ ಪುರ್ದಮ್ಮನ ದೇವಸ್ಥಾನಕ್ಕೆ ಹೋದಾಗ ಮಗುನ ಕರ್ಕೊಂಡು ಹೇಗೆ ಹೋಗೋದು, ಮಳೆ ಬರ್ತಾ ಇದೆಯಲ್ಲ ಅಂತ ಯೋಚನೆ ಮಾಡ್ತಾಯಿತ್ತು. ಬಟ್ ಅಷ್ಟರೊಳಗಡೆ ನೋಡೋಣ ನಿಂತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು <laughs> ನಾನು ಒಂದು ಕ್ಲಿಪ್ಪಿಂಗನ್ನು ತಗೊತಾ ಇದ್ದೆ, ಸೆಲ್ಫ್ ವಿಡಿಯೋ. ಯಾರೂ ಸಮ್ಟೈಮ್ಸ್ ವೀಡಿಯೋನೇ ಮಾಡಿಕೊಡಲ್ಲ ನನಗೆ, ನನ್ನ ಹಸ್ಬೆಂಡ್ ಬರೀ ನಿಂದು ವೀಡಿಯೋನೇ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಒಂದೊಂದು ಸಲ ನಾನೇ ಮಾಡ್ಕೊಂಬಿಡ್ತೀನಿ. ಹಾಗೆ ಕೆಲವರು ನನ್ನ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ವ್ಯೂ ಹೋಗ್ತಾ ಇರುತ್ತೆ, ಬಟ್ ಯಾರೂ ಸಹ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲ್ಲ.
ಅಲ್ಲಿದ್ದಾನೆ ವೈಭವ್, ಎಲ್ಲಿದ್ದಾನೆ ಚಿನ್ನಣ್ಣ, ಎಲ್ಲಿದ್ದಾನೆ mummy to wish ಎಲ್ಲಿದ್ದಾನೆ?
So please as possible as subscribe ಆಗಿ ಸಪೋರ್ಟ್ ಮಾಡಿ.
ಅಲ್ಲಿಯ
ಹಾಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
Vaibhu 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 Vaibhu
<laughs> ನನ್ನ ಹಸ್ಬೆಂಡ್ ನೋಡಿ ಮಾತಾಡಿಸ್ತಾ ಇದ್ದಾರೆ ಪಾಪುನ.
ಅಪ್ಪ ಬಾಯ್ ಏನು ಇಲ್ಲೇ ಇಲ್ಲಿ ಅಡುಗೆ ಮಾಡ್ಕೊಂಡವನು.
Vaibhu bye
ಅಡುಗೆ ಮಾಡಿದೀವಿ ನಾವು ಬರೋಷ್ಟ್ರಗಡೆ.
bye Vaibhu, bye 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 Kapali.
ಬಿಟ್ಬಿಟ್ಟ ಅಲ್ಲೋ ಸುಬ್ಬ. ಬಾಯ್.
ಹಾಗೆ ನಾವಿರೋವಂಥ ಮನೆ ಹತ್ರ ಕೆಲವೊಂದು ಮನೆಗಳನ್ನು ತುಂಬ ಬ್ಯೂಟಿಫುಲ್ಲಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಅದನ್ನು ಸಹ ನಾನು ವೀಡಿಯೋ ಮಾಡಿಕೊಂಡೆ. ಕೆಲವೊಂದು ಮನೆಗಳು ಹಂಗೆ ಅನಿಸುತ್ತೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಲ್ವಾ, ಎಷ್ಟು ಚೆನ್ನಾಗಿದೆ ಫ್ರಂಟ್ ಎಲಿವೇಷನ್ ಅನ್ನಿಸ್ತಾ ಇರುತ್ತೆ. ಹಾಗೆ ನಾವು ದೇವಸ್ಥಾನಕ್ಕೆ ಹೂವು ಹಣ್ಣನ್ನ ತಗೋಬೇಕಾಗಿತ್ತು, ಅದಕ್ಕೆ ಆ ಫ್ರೂಟ್ ಅಂಗಡಿ ಹತ್ರ ನನ್ನ ಮೈದ್ನ ಗಾಡಿನ ಪಾರ್ಕ್ ಮಾಡಿದ್ರು. ಹಾಗೆ ನಮ್ಮ ಸಹ್ಯಾದ್ರಿ ಟಾಕೀಸಲ್ಲಿ ಹಾಸನಲ್ಲಿ ಭೀಮಾ ಮೂವಿ ಹಾಕಿದ್ರು, ದುನಿಯಾ ವಿಜಯ್ ಅವ್ರದ್ದು.
ಮೂವಿ ಚೆನ್ನಾಗಿದೆಯಂತೆ ಭೀಮಾ.
ತುಂಬ ಚೆನ್ನಾಗಿ ಪ್ರದರ್ಶನ ಆಗ್ತಾ ಇದೆ ಅಂತ ಕೇಳಿ ತುಂಬಾ ಖುಷಿ ಆಗಿ ಆಯಿತು. ಮೂವಿನೂ ತುಂಬ ಚೆನ್ನಾಗಿದೆಯಂತೆ. ಸೊ ಆದಷ್ಟು ಕನ್ನಡ ಸಿನಿಮಾಗಳನ್ನು ಟಿಕೆಟ್ ಕೊಟ್ಟು ನೋಡಿ, ಚೆನ್ನಾಗಿ ಬೆಳೆಸಿ. ಹಾಗೆ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇದೆ ನಮ್ಮ ಹಾಸನಲ್ಲಿ, ತುಂಬಾ ಚೆನ್ನಾಗಿದೆ. ಅಲ್ಲಿಂದ ಬಂದು ನನ್ನ ಮೈದ್ನನ ಹೆಂಡತಿ ಲಾಸ್ಯ ಇದ್ದಾರಲ್ಲ, ಅವ್ರ ಡ್ಯಾಡಿ ಹಾಸ್ಟೆಲಲ್ಲಿ ವಾರ್ಡನ್ ಆಗಿ ಕೆಲಸ ಮಾಡ್ತಾರೆ. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅವರು ಪಾಪು ಫೋರ್ ಡೇಸಿಂದ ನಮ್ಮ ಮನೇನೇ ಇದ್ನಲ್ಲ, ಅವ್ರು ನೋಡಬೇಕು ಅನ್ನಿಸ್ತಾ ಇತ್ತು ಅಂತ ಅಂದ್ಬಿಟ್ಟು ಅವರು ಮಾತಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಎತ್ಕೊಂಡ್ರು. ಮಳೆ ಬೇರೆ ಬರ್ತಾ ಇತ್ತು. ಸೊ ಅವರು ಮಕ್ಕಳನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಅಂದರೆ ಅವ್ರ ಮಕ್ಕಳು ನಾವು ಅಂತ ಏನಲ್ಲ, ತುಂಬಾ ಯಾವುದೇ ಹೆಣ್ಮಕ್ಳಾದ್ರೂ ಸಹ ಅವ್ರ ಮಕ್ಳ ಥರನೇ ಅವ್ರು ಟ್ರೀಟ್ ಮಾಡ್ತಾರೆ. Because ನಮ್ಮನ್ನು ಸಹ ಅಷ್ಟೇ ಪ್ರೀತಿಯಿಂದ ಕಾಣ್ತಾರೆ. ನನಗಂತೂ ಆ ನೇ ಅವ್ರ ಕ್ಯಾರೆಕ್ಟರ್ ತುಂಬಾ ಇಷ್ಟ ನಮ್ಮ ಲಾಸ್ಯ ಅವ್ರ ಡ್ಯಾಡಿದು.
ಇಲ್ಲೇ ಬರ್ತಾವನಲ್ಲ ಶನಿ.
ತುಂಬ ಒಳ್ಳೆಯ ವ್ಯಕ್ತಿ. ಹಾಗೆ ನಾವು ಹೋಗ್ಬೇಕಾದ್ರೆ ಇನ್ನೇನು ಹಾ ಇದಕ್ಕೆ ಹೋದ್ವಿ ಅನ್ನೋ ಪುರದಮ್ಮನ ದೇವಸ್ಥಾನಕ್ಕೆ ಮಳೆ ಅಂತೂ ತುಂಬ ಜೋರು ಮಳೆ ಸ್ಟಾರ್ಟ್ ಆಯಿತು. ಬಟ್ ಆದ್ರೂ ಏನೋ ಒಂಥರ ಮಜಾ ಇತ್ತು ಕಾರಲ್ಲಿ ಹೋಗ್ಬೇಕಾದ್ರೆ.
ರೋಡ್ ಇವಾಗ ಚೆನ್ನಾಗಿ ಮಾಡಿದ್ದಾರೆ, ಮುಂಚೆ ಚೆನ್ನಾಗೇ ಇರ್ಲಿಲ್ಲ.
ಆ ಪುರದಮ್ಮನ ದೇವಸ್ಥಾನಕ್ಕೆ ಹೋಗುವಂತಹ ದಾರೀಲಿ ಎಲ್ಲಿ ಕಣ್ಣಾಯಿಸಿ ಬರೀ ಬೆಟ್ಟ ಗುಡ್ಡದ ಸಾಲುಗಳು, ಮರಗಳು, ಹಾಗೆ ಹಚ್ಚ ಹಸಿರಾಗಿರುವಂತಹ ಪೈರು ಬೆಳೆ ಇವನ್ನೆಲ್ಲ ನೋಡಿ ಅಂತೂ ನನಗಂತೂ ಕಣ್ಣಂತೂ ತುಂಬೇ ಹೋಯಿತು, ಅಷ್ಟು ಚೆನ್ನಾಗಿತ್ತು. ಬಟ್ ಮಳೆಯಲ್ಲಿ ಗಾಡಿ ಓಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಫುಲ್ ಗ್ಲಾಸ್ ಎಲ್ಲ ಏನೂ ಕಾಣಿಸ್ತಾನೇ ಇರಲಿಲ್ಲ. ನಾನು ಅದರಲ್ಲೂ ಸಹ ಸ್ವಲ್ಪ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಮೈದ್ನ ಅವರು ಪ್ರೊಫೆಷ್ನಲ್ ಡ್ರೈವರ್ ಆ್ಯಕ್ಚುಲಿ. ಅವರು K S R T C bus driver ಆಗಿ ವರ್ಕ್ ಮಾಡ್ತಾರೆ ಬ್ಯಾಂಗ್ಳೂರಲ್ಲಿ. ಅತ್ತ ಇತ್ತ ರಸ್ತೆ ಬದಿಯಲ್ಲಿ ಮರಗಳಿರುತ್ತೆ ಅಲ್ವಾ, ಅದು ನೋಡೋಕ್ಕೆ ಏನೋ ಒಂಥರ ಚಂದ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮನೆ ಇರುವಂತಹ ಒಂದು ಸ್ಟ್ರೀಟಲ್ಲಿ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಮಮತಾ ಆ ಕಡೆ ಈ ಕಡೆ ರೋಡ್ ಸೈಡಲ್ಲಿ ಪ್ರತಿ ಒಂದು ರೋಡಲ್ಲೂ ಸಹ ಮರಗಿಡಗಳನ್ನು ನೆಡಬೇಕು ಅಂತ ಅಂದ್ಬಿಟ್ಟು. ನನ್ನ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ಮರಗಳನ್ನು ಬೆಳೆಸ್ಬೇಕು, ಮರಗಳನ್ನು ಬೆಳೆಸ್ಬೇಕು ಅಂತ ಪದೇ ಪದೇ ಯಾವಾಗ್ಲೂ ಹೇಳ್ತಾ ಇರ್ತಾರೆ.
ಈ ತರ ಆ ಕಡೆ ಈ ಕಡೆ ಸೈಡು ಮರ ಇರಬೇಕು ಚಂದ ರೋಡ್ ಪಕ್ಕ.
ನನಗಂತೂ, ನನಗೂ ಅಷ್ಟೇ, ಎಲ್ರಿಗೂ ಅಷ್ಟೇ. ಆ ಹಸಿರನ್ನ ನೋಡೋದೇ ಏನೋ ಒಂಥರ ಚಂದ ಅಲ್ವಾ, ಏನೋ ಒಂಥರ ಮನಸ್ಸಿಗೆ ಶಾಂತಿ ಸಿಗುತ್ತೆ. ನೋಡಿ ಅಲ್ಲಿ ಬೆಟ್ಟಗಳಂತೂ ಹತ್ರನೇ ಇದೆ ಪುರದಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಆ್ಯಂಡ್ ನಾನು ಯಾಕೆ ಪುರದಮ್ಮನ್ನ ತುಂಬ ನಂಬ್ತೀನಿ, ಬಿಲೀಫ್ ಮಾಡ್ತೀನಿ ಅಂತ ಅಂದರೆ, because ನಾವು ಅಂದ್ಕೊಂಡಿರೋದನ್ನೆಲ್ಲ ಆ ತಾಯಿ ಈಡೇರಿಸಿದಾಳೆ. ಸೊ ಅದಕ್ಕೋಸ್ಕರ ನನಗೆ ಆ ತಾಯಿ ಮೇಲೆ ತುಂಬ ಭಕ್ತಿ ಜಾಸ್ತಿ. ನಾವಂತ ಅಲ್ಲ, ತುಂಬ ಬ್ಯಾಂಗ್ಳೂರ್ ಕಡೆಯಿಂದ ಬೇರೆ ಕಡೆಯಿಂದನೇ ಆ ತಾಯಿ ಹತ್ರಕ್ಕೆ ಬರ್ತಾರೆ. ತುಂಬ ಜನ ಹರಕೆಗಳನ್ನು ಸಲ್ಲಿಸ್ತಾ ಇರ್ತಾರೆ. ಅಂದರೆ ನಾನ್ ವೆಜ್ ಕುರಿ ಆಗಿರ್ಬೋದು, ಕೋಳಿ, ಹಂದಿ ಪ್ರತಿಯೊಂದೂ ಕೊಡ್ತಾರೆ. ಯಾಕಂದರೆ ಆ ತಾಯಿ ಅವರನ್ನ ಆ ಹರಕೆಗಳನ್ನು ಈಡೇರಿಸಿರ್ತಾಳೆ, ಅದಕ್ಕೋಸ್ಕರ. ಹಾಗೆ ಥರ್ಸ್ಡೇ ಮತ್ತು ಮಂಡೇ, ಸಾಟರ್ಡೇ ಜಾಸ್ತಿ ಜನ ಇರಲ್ಲ. ಯಾಕಂದರೆ ಸಮ್ ಪೀಪಲ್ಸ್ ನಾನ್ ವೆಜ್ಜನ್ನ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಅಲ್ಲಿ ಜಾಸ್ತಿ ಜನಗಳು ಇರೋದಿಲ್ಲ. ಸೊ ನಾವು ಥರ್ಸ್ಡೇ ಹೋಗಿರೋದ್ರಿಂದ ತುಂಬ ಜನ ಇರಲಿಲ್ಲ. ನಾನು ತುಂಬ ಸಲ ಹೋಗಿದ್ದೀನಿ, ಬಟ್ ಇದೇ ಸಲ ತುಂಬ ಕೂಲಾಗಿ ಆ ತಾಯಿ ದರ್ಶನ ನನಗಾಯಿತು, ತುಂಬಾ ಖುಷಿ ಆಯಿತು. ಪ್ರತಿ ಸಲ ಹೋಗುವಾಗ ನೂಕು ನುಗ್ಲಿಂದ ಹೋಗ್ತಾ ಇದ್ವಿ, ಇವಾಗ ಡೈರೆಕ್ಟಾಗಿ ಹೋದ್ವಿ.
ಏನೋ ಒಂಥರ ಸಮಾಧಾನವಾಗಿ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಬಿಡಲ್ಲ ಒಳಗಡೆ.
ಪ್ರಸಾದ ಮಟನ್ ತಿಂದ್ರೆ ನಾಲ್ಕು ಅಂದ್ರೆ ದೇವ್ರಿಗೆ ಅವ್ರದ್ದು ಅದು ಸಬ್ಬು ದುಡ್ಡು
ಆದ್ರೂ ನಾನು ಯಾವುದೋ ಒಂದು ಗ್ಯಾಪಲ್ಲಿ ವೀಡಿಯೋನ ಮಾಡಿಕೊಂಡೆ.
ಹಿಂಗ್ ಬಲ್ದಾಕೊಂಡು ಹೋಗ್ಬನ್ನಿ.
ಆಫ್ ಮಾಡಿ, ಮೊಬೈಲ್ ಆಫ್ ಮಾಡಿ ಅಂತ ಪದೇ ಪದೇ ಅವ್ರು ಹೇಳ್ತಾನೆ ಇದ್ದರು. ಅದು ನಾನು ಮುಚ್ಕೊಂಡೆಲ್ಲ ಮಾಡೋಕ್ಕೋದೆ, ಆದರೂ ಬಿಡಲಿಲ್ಲ. ಆಫ್ ಮಾಡಿ, ಇಲ್ಲಿ ಮೊಬೈಲ್ ಅಲೋ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಮೊಬೈಲ್ನ ಆಫ್ ಮಾಡಿದೆ. ಪೂರ್ತಿ ವೀಡಿಯೋನ ನಾನು ತಕ್ಕೊಳಕ್ಕಾಗಲಿಲ್ಲ. ದೇವಿ ಸ್ವಲ್ಪ ಕಾಣಿಸಿದ್ಲು, ಸೊ ಅಷ್ಟೇ ಸಮಾಧಾನ ಆಯಿತು ಅಷ್ಟೇ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಸೊ ಮಂಡೇ ಮತ್ತು ಸಾಟರ್ಡೆ ನೀವು ಒಳಗಡೆ ದೇವಿ ಹೂ ಕೇಳೋದಕ್ಕೆ ಬಿಡ್ತಾರೆ. ಮಿಕ್ಕಿದಂತೆ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಗುಡಿ ಕಾಣಿಸ್ತಾ ಇದೆಯಲ್ವಾ, ಅಲ್ಲಿ ಹೂನ ಕೇಳಬೇಕು. ತುಂಬಾ ರಶ್ ಇರ್ತಾರೆ. ಬಟ್ ತುಂಬ ಇದಾಗಿದ್ದಾಗ ಹೋಗಬೇಕು, ಅಂದರೆ ಸ್ವಲ್ಪ ಜನ ಫ್ರೀ ಇರ್ತಾರಲ್ವ, ಮಂಡೇ ಸಾಟರ್ಡೆ ಥರ್ಸ್ಡೇ ಆವಾಗ ಹೋಗಬೇಕು ಅಲ್ಲಿಗೆ. ನಾನು ಪೂಜೆಯನ್ನು ಮಾಡಿಕೊಂಡೆ. ನನ್ನ ಮೈದ್ನನ ಕೈಲಿ ಕೊಟ್ಟೆ ವೀಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಅವರು ನನ್ನ ಹತ್ತಿರ ಬಂದ್ರೂ ಸಹ ವೀಡಿಯೋ ಆಫೇ ಮಾಡಿರಲಿಲ್ಲ, ಮಾಡ್ತಾನೇ ಇದ್ದರು. ಅಂದರೆ ಅವರಿಗೆಲ್ಲ ಇದೆಲ್ಲ ವಸ್ತು ಅಲ್ವಾ, ಸೊ ಹಾಗಾಗಿ. ಬಟ್ ಎಷ್ಟೋ ಚೆನ್ನಾಗಿ ಪರವಾಗಿಲ್ಲ, ಚೆನ್ನಾಗಿ ವೀಡಿಯೋ ಮಾಡಿದ್ರು ಅಂತ ಅಂದ್ಕೊಂಡೆ. ತುಂಬ ಜನ ಅಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಅಲ್ಲಿ ಗಂಧದ ಕಡ್ಡಿ ಸಿಕ್ಸೋದಕ್ಕೆ ಅಂತ ಅಲ್ಲಿ ಮಾಡಿರ್ತಾರೆ. ಮುಂದೆ ಏನೂ ಸಹ ನೀವು ಎಡೆ ಇಡೋದಕ್ಕೆ ಏನಕ್ಕೂ ಸಹ ಅವಕಾಶ ಇಲ್ಲ. ಗಂಧದ ಕಡ್ಡಿ ಕಚ್ಚೋದಾಗಿರ್ಬೋದು, ಕರ್ಪೂರ ಕಚ್ಚೋದಾಗಿರ್ಬೋದು, ಅದೆಲ್ಲನೂ ಸಹ ಇಲ್ಲೇ ಮಾಡಬೇಕು. ಬಟ್ ತುಂಬ ಪವರ್ಫುಲ್ ದೇವರಂದರೆ ತಪ್ಪಾಗಲ್ಲ. ಇವಾಗ ಇಷ್ಟೊಂದೆಲ್ಲ ಸೌಕರ್ಯಗಳನ್ನು ಮಾಡಿದ್ದಾರೆ, ಮುಂಚೆ ಈ ಥರ ಎಲ್ಲ ಇರಲಿಲ್ಲ. ಏನಪ್ಪ ಅಂತ ಅಂದರೆ ನಾವು ನಾವೇ ಹೋಗಿ ಪೂಜೆ ಮಾಡಿಕೊಂಡು ನಾವೇ ಎಡೆ ಇಟ್ಕೊಂಡು ಮುಂದ್ಗಡೆ ಎಲ್ಲ ಮಾಡಬೇಕಾಗಿತ್ತು. ಆವಾಗ ತುಂಬ ಗಲೀಜು ಮಾಡ್ತಾಯಿದ್ರು. ಇದನ್ನು ಕಂಡಿರೋವಂಥದ್ದು ಯಾರೋ ಪುಣ್ಯಾತ್ಮರು ಮಾಡಿಸಿದ್ದಾರೆ, ಅಂದರೆ ಸರ್ಕಾರ ಮಾಡಿಸಿದ್ಯಾ ಅಥವಾ ಯಾರೋ ಮಾಡಿಸಿದಾರ ಅದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ. ಮಳೆಯಲ್ಲಿ ನೆನೆದೇ ಇರೋ ಥರ ಎಲ್ಲ ಭಕ್ತರಿಗೆ ಚೆನ್ನಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನಾನಲ್ಲಿ ಕೂತಿದ್ದಾಗ ಒಂದು ಪಾರಿವಾಳ ಪುಟ್ಟದಾಗಿ ಓಡಾಡ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ನನ್ನ ಮಗನಿಗೆ ತೋರಿಸ್ಕೊಂಡು ನಾನು ವೀಡಿಯೋ ಮಾಡ್ತಾ ಇದ್ದೆ.
ಮಾಮಿ ಮಾಡ್ಕೊಂಡು ಮಾಮಿ ಮಾಡ್ಕೊಂಡು ಬರೀ ಮಾಮಿ ಮಾಡ್ಕೊಂಡು. ನೀವು ಬೆಳಗ್ಗೆ ಮಮ್ಮಿ ಮಾಮಿ ಮಾಡಿ.
ನನ್ನ ಮಗನೇ ಒಂದು ದೇವರು. ಹಾಗೆ ದೇವ್ರ ದರ್ಶನ ಮುಗಿಸ್ಕೊಂಡು one thirty two o'clock ಅಷ್ಟರೊಳಗಡೆ ನಾವು ಅಲ್ಲಿಂದ ಬಂದು ಹೊರಟು ಬಂದ್ವಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ಮೇಲೆ ಆಲ್ ಅಂತ ಬರುತ್ತೆ, ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ಇಲ್ಲಿಗೆ ನಾನು ವ್ಲಾಗ್ ಮುಗ್ದಿದೆ. Thank you so much. Bye, see in the next vlog.
ಚಿಕ್ಕಳ.